ರಿಪ್ಪನ್ಪೇಟೆಯ ಪೊಲೀಸ್ ಪೊಲೀಸ್ ವಸ- ವಸತಿ ಗೃಹಕ್ಕೆ ಹೋಗುವ ರಸ್ತೆಯನ್ನ ತಕ್ಷಣವೇ ದುರಸ್ತಿಗೊಳಿಸಿ ಅಪಘಾತ ತಪ್ಪಿಸಬೇಕೆಂದು ಹೋರಾಟಗಾರ ಕೃಷ್ಣಪ್ಪ ಒತ್ತಾಯಿಸಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸುಮಾರು ಕೋಟಿ ರು ವೆಚ್ಚದಲ್ಲಿ ಠಾಣೆ ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಠಾಣೆಗೆ ಖಾತೆಯೇ ಇರಲಿಲ್ಲ. ಅದೇ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿರಲಿಲ್ಲ. ಹೋರಾಟ ಮಾಡಿದ ಬಳಿಕ ಖಾತೆಯಾಗಿದೆ. ಇದೀಗ ಪೊಲೀಸ್ ವಸತಿ ಗೃಹಕ್ಕೆ ಹೋಗುವ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಕೂಡಲೇ ದುರಸ್ತಿ ಕಾರ್ಯ ನಡೆಸಬೇಕೆಂದು ಒತ್ತಾಯಿಸಿದರು.
ನಾನು ಆ ವಿಷಯ ಇಲ್ಲಿ ಬರ್ತಾರೆ ಬರ್ತಾರೆ ಅಂದರೆ ಏನು ಬರಲಿಲ್ಲಲ್ಲ ಕೇಳಿದ್ರೆ, ಆಗಿನ ಸಬ್ ಇನ್ಸ್ಪೆಕ್ಟ್ರು ನಮ್ಗೆ ಗೊತ್ತಿಲ್ಲ ಕೃಷ್ಣ, ನಾವೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿದ್ರು. ಇದು ನಿಮ್ಮ ಎಲ್ಲರಿಗೂ ಕೂಡ ಸುಳ್ಳು ಸುಳ್ಳು ಹೇಳೋಂಥದ್ದು ಮಾಡ್ಕೋಬೇಡಿ, ನಿಜ ಹೇಳಿ ಅಂದೆ. ಬೈಕ್ ತಗೊಂಡ್ರು ಹೋದರು. ಕೊನೆಗೆ ಅಲ್ಲೇ ಇದ್ದು ಒಬ್ಬ ಪೊಲೀಸ್ನವ್ರು ಹೇಳಿದ್ರು, ಕೃಷ್ಣಪ್ಪ ಮತ್ತು ನಾನು ಹೇಳಿದೆ ಅಂತ ಹೇಳಬೇಡಿ, ಇದೇ ರಿಪ್ಪನ್ಪೇಟೆ ಪೊಲೀಸ್ ಠಾಣೆ ಇದೆಯಲ್ಲ, ಈ ಜಾಗನೇ ಗ್ರಾಮ ಪಂಚಾಯಿತಿಯವರು ಸ್ವಾಧೀನಕ್ಕೆ ತಗೊಂಡಿದ್ದಾರೆ, ಹಾಗಾಗಿ ಉದ್ಘಾಟನೆ ಆಗಲ್ಲ, ನಾನು ಹೇಳಿದೆ ಅಂತ ಮತ್ತೆ ಯಾರು ಹೇಳಬೇಡ ಕೃಷ್ಣಪ್ಪ ಅಂದರು. ಸರಿ ಸ್ವಾಮಿ, ಪರವಾಗಿಲ್ಲ ಬಿಡಿ ಅಂದೇ. ನಾನು ಗ್ರಾಮ ಪಂಚಾಯಿತಿಗೆ ಹೋದೆ. ಹೋಗಿ ಮರ್ರ ಮುಖ್ಯಮಂತ್ರಿಗಳು ಬರೋಕ್ಕೆ ಖಾತೆ ಜಾಗ ತೋರಿಸು ಅಂದ್ರಂತೆ. ಅದಕ್ಕಾಗಿ ಖಾತೆ ಆಗಿಲ್ಲ ಸರ್ ಅಂತಂತೆ. ಏ ಹೋಗ ಅಂತ ಖಾತೆ ಇಲ್ದಿದ್ದಾಗ ನಾನು ಯಾಕೆ ಉದ್ಘಾಟನೆ ಮಾಡಿ ಹೋಗ್ಬಿಟ್ರಂತೆ, ಒಂದು ಖಾತೆ ಮಾಡಿಕೊಡಿ ಅಂತೇಳಿ ನಾನು ಒಂದು ಅರ್ಜಿ ಬರ್ಕೊಟ್ಟೆ. ನೋಡಿ, ಪೊಲೀಸ್ ಠಾಣೆ ರಿಪ್ಪನ್ಪೇಟೆ ಖಾತೆ ದಾಖಲಿಸುವಂತೆ ಕೋರಿ ಅರ್ಜಿಯನ್ನು ಓದಿ ಹೇಳಲಾಯಿತು. ಈ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಿ ಹಾಲಿ ಇರುವ ಜಾಗ ಹೊರತುಪಡಿಸಿ ಪೊಲೀಸ್ ಕ್ವಾರ್ಟರ್ಸ್ ಜಾಗದಲ್ಲಿ ಪೊಲೀಸ್ ಠಾಣೆ ನಿರ್ಮಿಸಲು ತಿಳಿಸಲು ತೀರ್ಮಾನಿಸಲಾಯಿತು ಅಂತ ಪಂಚಾಯತರೇ ಪತ್ರ ಕೊಟ್ಟರು. ಆಗ ನಾನು ಅದನ್ನು ತಗೊಂಡನೇ ಅದೇ ನಮ್ಮ ಗ್ರಾಮ ಪಂಚಾಯತಿಯ ಎದುರುಗಡೆ ಬಾಗಿಲಿಗೆ ಕಾಲು ಕೊಟ್ಟು ಕೂತ್ಕೊಬಿಟ್ಟೆ. ಖಾತೆ ದಾಖಲಿಸೋದು ಮಾಡಿದ್ರೆ ಮಾತ್ರ ನಾನು ಎದ್ದು ಹೋಗ್ತೇನೆ, ಇಲ್ದಿದ್ರೆ ಎದ್ದು ಹೋಗಲ್ಲ, ನಾನು ಕೊಲೆ ಮಾಡಿದವರು ಮಾಡಿ ಏನು ಮಾಡ್ತೀರ ಮಾಡಿ ಅಂತ. ಕೊನೆಗೆ ಇದ್ದ ಮೆಂಬರು ಅಧ್ಯಕ್ಷರು ಎಲ್ಲ ಬಂದು, ಇಲ್ಲ ಕೃಷ್ಣಪ್ಪ ಅನ್ನೋ ಸಾರ್ವಜನಿಕರು ಥೂ ನಾಚಿಕೆ ಆಗಲ್ಲೇನ್ರಿ, ಬ್ರಿಟಿಷ್ ಗೌರ್ಮೆಂಟ್ ಕಾಲದಲ್ಲೇ ಇಲ್ಲಿ ಸುತ್ತಮುತ್ತ ಹಳ್ಳಿ ಜನರಿಗಾಗಿ ಪೊಲೀಸ್ ಠಾಣೆ ಮಾಡಿದ್ದಾರೆ, ಇದನ್ನು ನೀವು ಸ್ವಾಗತ ತ ಸ್ವಂತಕ್ಕೆ ತಗೊಂತೀರ, ನಾಚಿಕೆ ಆಗಲ್ಲ ಅಂತ ಕೂಗಾಡಿ ಬಿಡಲೆ ಎಳ್ಳೆಲ್ಲ ಒಂದು ಮೂರು ಗಂಟೆ. ಕೊನೆಗೆ ಖಾತೆ ಮಾಡಿಸಿ ದಾಖಲಾತಿಯನ್ನು ಕೊಟ್ಟರು. ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆ ಐದು ಹದಿನಾಲ್ಕು ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಹದಿನಾಲ್ಕರಂತೆ ಬರವೆ ಗ್ರಾಮದ ಸರ್ವೆ ನಂಬರ್ ನಲವತ್ತೆರಡರಲ್ಲಿನ ಗ್ರಾಮ ಪಂಚಾಯತಿ ಅಲಿನೇಷನ್ ಎಲ್ ನಂಬರ್ ನೂರ ಮೂವತ್ತೇಳು ಮೂವತ್ತೆಂಟು ಎರಡು ಸಾವಿರದ ನಲವತ್ತೆಂಟು ಹನ್ನೆರಡು ಹದಿನಾಲ್ಕು ಎಂಟು ಅರವತ್ತೆಂಟರಂತೆ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ರಿಪ್ಪನ್ಪೇಟೆ ಇವರ ಹೆಸರಿಗೆ ಪೂರ್ವ ಪಶ್ಚಿಮ ನೂರ ಎಂಬತ್ತೈದು ಉತ್ತರ ದಕ್ಷಿಣ ಎಪ್ಪತ್ತಾರು ಅಡಿಗಳ ಸ್ವತ್ತಿನ ಖಾತೆ ದಾಖಲಿಸಿದೆ. ಇಷ್ಟೆಲ್ಲ ಆಗಿದೆ. ಇತ್ತೀಚೆಗೆ ಒಬ್ಬ ನಮ್ಮ ಮನೆ ಪಕ್ಕದಾಗೆ ಕ್ವಾರ್ಟರ್ಸ್ ಇದೆ, ಅಲ್ಲಿಂದ ಸ್ಟೇಷನ್ನಿಂದ ಫೋನ್ ಬಂದಾಗ ಬೈಕ್ ತಗೊಂಡು ಬಂದು ಫಾಸ್ಟಾಗಿ ಬಂದು ಬಿದ್ದಾಗ ಬಿದ್ದು ಬಿಟ್ಟಿದ್ದ ಅಲ್ಲಿ ಅದೇ ರಸ್ತೆಗೆ. ಆಗ ನಾನು ನೀರು ಎಳಿತಾ ಇದ್ದೆ ಮನೆಗಾಗಿ, ಅದನ್ನು ತಗೊಂಡನೇ ಓಡಿದೆ. ಓ ಹೋಗಿ ಅವನನ್ನು ಎತ್ತಿ ಹಿಡ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋದೆ ನಾನು. ಅಲ್ಲಿ ಹೋದಾಗ ಅವ್ರಿಗೆ ಕೂಡಲೇ ಡಾಕ್ಟ್ರ್ ಹೇಳಿದ್ರು, ಕೃಷ್ಣಪ್ಪ ಭಾಳ ಪೆಟ್ಟಾಗಿದೆ, ಈತನ್ನ ಒಂಚೂರು ಶಿವಮೊಗ್ಗ ಕಳಿಸೋದು ಒಳ್ಳೇದು ಅಂದರು. ಕಳಿಸ್ಕೊಟ್ಟೆ ನಾನು. ಆವತ್ತೇ ನಾನು ಸಂಜೆ ಸೀದಾ ಬೆಂಗಳೂರಿಗೆ ಹೋಗಿ ಕ್ವಾರ್ಟರ್ಸ್ ರಸ್ತೆ ನಿರ್ಮಾಣ ಮಾಡಬೇಕು ಅಂತ ಆರ್ಡ್ರ್ ಕಾಪಿ ತಂದೆ ನಾನು. ಅಲ್ಲಿಂದ ಆರ್ಡ್ರ್ ಕೂಡ ಆಗೋಯ್ತು. ಆದರೆ ಇಲ್ಲಿವರೆಗೂ ಕೂಡ ಮಾಡೇ ಇಲ್ಲ. ಆ ಕಾರಣಕ್ಕಾಗಿ ಪೊಲೀಸ್ ಠಾಣೆಗೆ ಒಂದು ದೂರು ಕೊಟ್ಟೆ ನಾನು, ಕರ್ನಾಟಕ ರಾಜ್ಯದ ವಿಧಾನಸೌಧದ ಅಧಿಕಾರಿಗಳ ಆದೇಶದ ವಿಚಾರಕ್ಕಾಗಿ. ಪೊಲೀಸ್ ಠಾಣೆಯವರೇ, ನೀವು ಕೂಡಲೇ ಗ್ರಾಮ ಪಂಚಾಯತ್ ಮೇಲೆ ಕ್ರಮ ತಗೊಂಡು ರಸ್ತೆ ಮಾಡಕ್ಕೆ ಮಾಡಿ ಅಂತ. ಏನೂ ಇಲ್ಲ. ಮತ್ತು ಈ ನಾನೇ ಕೂಡ ತಮ್ಮೆಲ್ಲರಿಗೂ ಪ್ರಾಯಶಃ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಿಮಗೆಲ್ಲರಿಗೂ ಬೇಜಾರಾಗುತ್ತಾ ಈ ಓದಿ ಹೇಳಿದ್ರೆ? ಇಲ್ಲ ತಾನೇ? ಒಂಚೂರು ಓದ ಹೇಳ.
ಸಬ್ಜೆಕ್ಟ್ ಹೇಳಿ, ಮುಖ್ಯಾಂಶಗಳು ಹೇಳಿ ಸಾಕು.
ಆ ಅದೇ ಅದೇ ಪೊಲೀಸು ನನ್ನ ಬಗ್ಗೆನೇ ಕೂಡ ನೋಡಿ, ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ನಾನೊಬ್ಬ ರೌಡಿ ಎಂದು ಮೂರು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದಾಖಲು ಮಾಡಿದರು. ನಾನೊಬ್ಬ ರೌಡಿಯಾಗಿ ದಾಖಲಿಸಲು ಅಂದಿನ ರಾಜಕೀಯ ವಾತಾವರಣ ಮತ್ತು ಪೊಲೀಸ್ ಇಲಾಖೆಯಲ್ಲಿನ ಕೆಲವು ಹಿತಾಸಕ್ತಿಯೇ ಕಾರಣ. ಇದೇ ಪೊಲೀಸ್ ಇಲಾಖೆಯಲ್ಲಿನ ಎರಡು ಜನ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಿಂದ ನನ್ನ ಮೇಲಾದ ದೈಹಿಕ ಮತ್ತು ಮಾನಸಿಕ ಹಿಂಸೆಗಳೆಲ್ಲವನ್ನೂ ಮರೆಸಿತು. ಮಾತ್ರವಲ್ಲ, ಇಂತಹ ದುರಂತಗಳಿಗೆ ಕೊನೆಗಾಣಿಸಬೇಕೆಂಬ ಪ್ರಯತ್ನ ನನ್ನ ಮನದಾಳದಲ್ಲಿ ಹಿಂದೆ ಬೇರೂರಿತ್ತು. ಕೆಲವರೆಲ್ಲ ಬೇಗ ಎದ್ದು ಹೋಗ್ತಾ ಇದ್ದಾರೆ, ಇನ್ನೂ ಐತೆ, ಆದರೆ ಬೇಡ, ದಯಮಾಡಿ ನಾನೇನು ಈಗ ಹೇಳಿದೆ ಆ ಕ್ವಾರ್ಟರ್ಸ್ ರಸ್ತೆ ವಿಚಾರಕ್ಕೆ ಅರ್ಜಿ ಎಲ್ಲ ಕೊಟ್ಟಿದ್ದೀನಿ, ಆದರೂ ಕೂಡ ಇಲ್ಲಿವರೆಗೂ ಇಲ್ಲ. ಜಿಲ್ಲಾ ಪಂಚಾಯತಿಯಿಂದ ನಾನು ಆದೇಶ ಕಳಿಸಿದ್ದಾರೆ, ತಾಲೂಕ್ ಪಂಚಾಯತಿಯಿಂದ ರಿಪ್ಪನ್ಪೇಟೆ ಕಳಿಸಿದ್ದಾರೆ, ಆದರೂ ಈಗೆಲ್ಲ ಮಾಡ್ತಾ ಇಲ್ಲ. ಅದಕ್ಕಾಗಿ ತಾವು ಈ ಪತ್ರಿಕೆಗೆ ನಾನು ಯಾಕೆ ಬಂದು ಹೇಳ್ತೇನೆ ಅಂದರೆ, ಹಿಂದಿನಿಂದ ಒಂದು ಹಾಡು ಮಾತಿದೆ, ಓದದ ಪೆದ್ದ ನೆಗದು ಬಿದ್ದ ಅಂತ. ಈ ಪತ್ರಕರ್ತರು ಏನು ಹುಟ್ಟು ಹಾಕಿ ಅದನ್ನು ಆಲೋಚನೆ ಮಾಡ್ಕೊಂಡು ಅವರ ವಿವೇಕಕ್ಕೆ ತಗೊಂಡು ಸುದ್ದಿ ಮಾಡ್ತಾರಲ್ಲ, ಇಡೀ ಪ್ರಪಂಚದಾದ್ಯಂತ ಇದೇ ಇಲಾಖೆಯಿಂದನೇ ಸಮಾಜಕ್ಕೆ ದಿನನಿತ್ಯ ಒಂದು ಒಳ್ಳೆಯ ಸುದ್ದಿ ಬರುತ್ತೆ, ಕೆಟ್ಟ ಆಗಿದ್ದು ಮಾಹಿತಿಯನ್ನು ಬರುತ್ತೆ ಅನ್ನೋಂಥ ಕಾರಣಕ್ಕಾಗಿ ನಾನಿವತ್ತು ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಾನು.